ಏನು ಮಾಡತ್ತೀರವ ಇಬ್ರು? ಬರ್ರಿ ಇಲ್ಲಿ. ಪ್ರತಿಭಾ, ಸುಮಿತ್ರಾ. ಅತ್ತಿಯರ, ಅಲ್ಲ, ಥಂಡಿ ಭಾಳ ಐತಿ. ನಾನು ನಿನಗೇನು ಹೇಳೀನಿ? ಆ ಕೆಲಸ ಮಾಡು, ಹೋಗಿ ಮಕ್ಕೋ ಹೋಗಿ ಸುಮ್ಮನೆ. ನೀವು ಹೆಂಗವ ಈಗ? ಅತ್ತಿಯರ, ನಾನು ಒಂದು ಕೆಲಸ ಮಾಡ್ತೀನಿ ರೀ. ಇವ್ರು ಏನು ಅನ್ನಕತ್ತಾರ, ನೀನು ನಿಮ್ಮ ಅಕ್ಕನ ಕರ್ಕೊಂಡು ಮಕ್ಕೋ, ನಾನು ಹೊರಗೆ ಮಕ್ಕೊಂತೀನಿ ಅಂತ ಹೇಳಕತ್ತಾರೆ. ಇವರು ಒಳಗೆ ಒಲ್ರಂತ. ಅಂದ್ರೆ ಈಗ ನಾನು ಇಲ್ಲೇ ಮಕ್ಕೋತೀನಿ ಬಿಡ್ರಿ. ಒಂದು ಕೆಲಸ ಮಾಡೋಣ, ಅವ್ರು ಬೇಕಾದ್ರೆ ಗಂಡ್ಮಕ್ಳು ಕೋಣೆಗೆ ಮಕ್ಕೊಳ್ಳಿ ರೂಮ್ನಾಗ ಆರಾಮ. ನಾನು, ನೀವು, ಸುಮಿತ್ರಾ, ಸುಮಂಗ್ಲವ ಇಲ್ಲೇ ಮಕ್ಕೊಂಬಿಡೋಣ ಪಡಸಾಲ್ಯಾಗ, ಹಾಲ್ಯಾಗ ಆರಾಮ. ಯವ್ವ, ನಮ್ಮ ಪ್ರಸಾದಿ ಇಲ್ಲಿ ಮಕ್ಕೋತಾನ. ಮುಂಜಾನೆ ಹೊತ್ತಿಗೆ ನಮ್ಮ ಮೂಗ್ ಕಟ್ಟಿಕೊಂಡಿಲ್ಲ, ಇಲ್ಲಿ ಮಾತಾಡಕ್ ಬರೋಂಗಿಲ್ಲ ಅವಂಗ, ಬೇಕಾಗಿಲ್ಲ. ಅವ ಚಂದಾಗ ಅಲ್ಲಿ ಬೆಚ್ಚಗ ಮಕ್ಕೊಳ್ಳಿ ರೂಮ್ನಾಗ. ನೀನು ಹೋಗಿ ನಿನ್ನ ಕೋಣೆ ಮಕ್ಕೋ. ನೀವಿಬ್ಬರು ಏನು ರಗಳಿ ಮಾಡಬೇಡ್ರಿ ನೀವು. ಅಯ್ಯೋ ಅತ್ತಿಯರ, ಅವ್ರು ಕೇಳವಲ್ರು. ಒಂದು ಕೆಲಸ ಮಾಡ್ತೀನಿ ರೀ, ನಾನು ಮತ್ತು ಸುಮಿತ್ರಕ್ಕ ಮಕ್ಕೊಂಬಿಡ್ತೀವಿ ರೀ ರೂಮ್ನಾಗ. ಅವ್ರು ಇಲ್ಲೇ ಪಡ್ಸಾಲೆ ಮಕ್ಕೋತಾರಂತ, ಮಕ್ಕೊಳ್ರಕ್ಕ. ನನಗಂಕರ್ ಅವ್ರು ಹೇಳೋದಾಗಲ್ಲ. ಒಂದು ಕೆಲಸ ಮಾಡೋಣ ಹಾಗಾದ್ರೆ, ನೀನು ಸುಮಿತ್ರಾ ಒಂದು ಕೊಣೆ ಮಕ್ಕೋರಿ, ಪ್ರಸಾದ ಮತ್ತು ಯಾರು ನಿಮ್ಮ ಮಾವ ಒಂದು ಕೋಣೆ ಮಕ್ಕೋತಾರ. ನಾವು ಉಳ್ಕಿದಾರ ಹೊಸು ಇಲ್ಲೇ ಮಕ್ಕೋತೇವೆ ಹುಡುಗರು ಕರ್ಕೊಂಡು. ಮತ್ತೇನು ಮಾಡ್ಬೇಕು? ಅಯ್ಯೋ ಅತ್ತಿಯರ, ನೀವ್ಯಾಕೆ ಇಲ್ಲಿ ಮಲ್ಕೋತೀರಿ? ನೀವು ಪ್ರತಿಭಕ್ಕ ಮಲ್ಕೊಳ್ರಿ, ಪರವಾಗಿಲ್ಲ. ಇಲ್ಲವ, ಬೇಡ, ಏನಾಗೋದಿಲ್ಲ. ಒಂದಿನ ಮಕ್ಕೊಂಡ್ರ ನಾ ಎಲ್ಲಾದರೂ ಮಕ್ಕೋತೀನಿ ಆರಾಮ. ನಿಮ್ಮ ಮಾವಗನ ಗನ ಕಿರಿಕಿರಿ, ಮೆತ್ತಗಿರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು ಅಂತಂದಿರೋದು ಏನು ಒಂದಿನ. ನಾಳೆ ನಿಮ್ಮ ಊರಿಗೆ ಹೋಗ್ತೀವ, ಅಲ್ಲಂತೂ ಎಲ್ಲ ವ್ಯವಸ್ಥೆ ಐತಂತೀಯ, ಇನ್ನೇನೈತಿ? ಹ್ಞೂ, ನಾಳೆ ಅಲ್ಲ ತೇರು? ಹ್ಞೂ ರೀ ಅತ್ತಿಯರ, ನಾಳೆ ತೇರು ಲಘು ಹೇಳ್ಬೇಕಲ್ರಿ. ಮತ್ತು ನಾಳೆ ನಾನು ಅಪ್ಪಿತಪ್ಪಿ ಏನಾರ ರೂಮ್ನಾಗ ಹೋಗಿ ಮಕ್ಕೊಂಬಿಟ್ರೆ ಬೆಚ್ಚಗ ತಾಯಿ. ಮುಂಜಾನೆ ಲಘು ಎದ್ದೇಳೋದಿಲ್ಲ ನಾನು. ಹೆಂಗೂ 3ಕ್ಕೆ ಅಲಾರಾಮ್ ಇಟ್ಟಿನಿ. ಮತ್ತು ಚಪಾತಿ ಮಾಡೋದು ಮತ್ತು ಒಂದಿಷ್ಟು ಪಲ್ಯ ಗಿಲ್ಯ ಮಾಡೋದು ಇನ್ನೂ ಬಾಕಿ ಐತಲ್ಲ. ನಮ್ಮ ಈಕಿ ಮಾಡ್ತೀನಿ ಅಂದಾಳ, ನಮ್ಮ ಸುಮಂಗ್ಲವ. ಅದಕ್ಕೆ ನಾನು, ನಮ್ಮ ಸುಮಂಗ್ಲ, ನಮ್ಮ ಯಾರು ಜಗದೀಶ ಇಲ್ಲೇ ಮಕ್ಕೋತೀವಿ ನಾವು ಮೂರು ಮಂದಿ ಹುಡುಗರು ಕರ್ಕೊಂಡು. ನೀವಿಬ್ರು ಹೋರಿ, ನೀವಿಬ್ರು ನಿಮ್ಮ ಕೋಣೆ ಮಕ್ಕೋರಿ. ನಿಮ್ಮ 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 ಮಾವ ಮತ್ತು ಪ್ರಸಾದ ಅಲ್ಲಿ ಮಕ್ಕೋತಾರ, ನಾವಿಲ್ಲಿ ಮಕ್ಕೋತೇವೆ. ಉಳಿಕಿದ್ದಾರೆ ಹೋಗ್ರೋರಿ ನೀವು. ಅತ್ತೀರ, ಅಲ್ಲವಾ, ಒಂದು ನಾಲ್ಕು ಮೊಸರಿದ್ವಲ್ಲ, ತಿಕ್ಕಿ ಬಂದ್ಬಿಡ್ಬೇಕಿತ್ತು. ಮೊಸರು ರೀ ಅತ್ತಿಯರ, ಭಾಳ ಅಂದ್ರೆ ಭಾಳ ಚಳಿ ಐತ್ರಿ ಅತ್ತಿಯರ. ನನಗಂಕ್ರ ಆಗವಲ್ರಿ. ಕೈಯಾಗ ನೀರಾಗ ಕೈ ಇಟ್ರೆ ಕೈಯನ್ನು ನಾವು ಶಟದ ಶೆಕೆ ಆಗತ್ತಾವ. ಓ ಅಲ್ರಿ ಅತ್ತಿಯರ, ಮುಂಜಾನೆ ಬೇಕಾರೆ ತಿಕ್ಕಾನಂತ್ರಿ. ಹೌದನ್ನ? ಇರ್ಲಿ ಬಿಡು, ನಾ ಹೋಗಿ ತಿಕ್ತೀನಿ ಅಂತ ಬಿಡು ಸುಮಂಗ್ಲ. ನೀ ಹುಡುಗರು ಪಾಪ ಮಲ್ಗ್ಸಕ್ ಹೋಗಿದ್ದಲ್ಲ, ಮಕ್ಕೊಂಡ್ವನ? ಹ್ಞೂ ಅತ್ತಿಯರ, ನಿಮ್ಮ ಕೋಣೆಗನ ಹುಡುಗರು ಮಕ್ಕೊಂಡವ್ರಿ. ಅವು ನಾ ಇಲ್ಲೇ ಬಾಯವ್ವ, ಇಲ್ಲೇ ಬಂದ್ಬಿಡು ಅಂತ ಹೇಳಕತ್ತಾವು. ಅದಕ್ಕೆ ನಾ ನಿಮ್ಮ ಕೋಣೆಗ ಮಕ್ಕೊಳ್ರಿ ಇವತ್ತೊಂದಿನ.
ಏ ಹುಡುಗಿ, ಮೊದ್ಲು ಹೋಗಿ ಮುಸ್ರಿ ತಿಕ್ಕಿ ಬಾ ನೀನು. ಯಾಕಂದ್ರ ನಾಳೆ ಬೆಳಗ್ಗೆ ಹರಿದ್ರ ಚಪಾತಿ ಮಾಡ್ಬೇಕು, ಪಲ್ಯ ಮಾಡ್ಕೋಬೇಕು, ಮೊಸರು ಬುತ್ತಿ, ಮತ್ತು ನೀ ಸಾಸಿವೆ ಬುತ್ತಿ ಚಲೋ ಮಾಡ್ತೀಯಲ್ಲ ಅದ್ರ ಮಾಡ್ಬೇಕು. ಇಷ್ಟೆಲ್ಲ ಮುಂಜಾನೆ ಮಾಡೋದು ಯಾರು? ಅವರಿಬ್ರು ನಿನಗೆ ಸಹಾಯ ಮಾಡ್ತಾರ. ಪ್ರತಿಭಾ ಅಂತ ಏನು ಸಹಾಯ ಮಾಡೋದಲ್ಲ. ಸುಮಿತ್ರ ಸಹಾಯ ಮಾಡ್ತಾಳ, ನಾ ಸಹಾಯ ಮಾಡ್ತೀನಿ. ಈಗ ನೀ ಮುಸ್ರಿನೂ ಮುಂಜಾನೆ ತಿಕ್ಕೋದು ಅಂದ್ರೆ ಆಗಂಗಿಲ್ಲ ಕೆಲಸ. ಕಂಡಪಟ್ಟಿ ಚಪಾತಿ ಅಕ್ಕವು. ಏನು 1 ಕೆಜಿ ಚಪಾತಿ ಅಂದ್ರೆ ಏನು ಸುಮ್ಮನೆ? ಓಸ್ರಿಗೂ ಆಗಷ್ಟು ಚಪಾತಿ ಮಾಡ್ಬೇಕು ನೋಡವಾ. ಸುಮ್ಮನೆ ನೀನು ಜೀವ ತಿನ್ಬೇಡ. ಒಂದು ಕೆಲಸ ಮಾಡು, ಬಡ ಬಡ ಈಗ ಹಿಟ್ಟು ಕಲಸಿಡು, ಕಲಸಿ ಫ್ರಿಜ್ಜಿಗಿಡು. ಮುಂಜಾನೆ ಎದ್ದು ಕೊಳ್ಳನ ಹೊರಗಿಟ್ಟು ಅಂದ್ರೆ ಪಲ್ಯ ಗಿಲ್ಲೆ ಒಗ್ಗರಣೆ ಕತ್ಲಿಗೆನ ಬೆಚ್ಚಗ ಹಿಟ್ಟು ಇದಾಗಿರ್ತೈತಿ. ಅವಾಗ ಬಡ ಬಡ ನಾದಿ ಚಂದಾಗ ಚಪಾತಿ ಚರ ಚರ ಮಾಡಕ್ ಬರ್ತೈತಿ. ಈಗ ಹೋಗಿ ಮುಸ್ರಿ ತಿಕ್ಕಿ ಬಾ ನೀನು, ನಡಿ. ನಾನು ನೋಡಾಕತ್ತೀನಿ, ಎಂತ ಮಿಜಿ ಬಿಜಿ ಮಾಡ್ತೀವ. ಆ ಮನೆಗಿದ್ದಾಗ ಹಿಂಗೆ ಮಾಡ್ತಿದ್ದಿಲ್ಲ ಬಿಡು ನೀನು ಸುಮಂಗ್ಲ, ಕರೆನ? ಅಯ್ಯೋ ಅತ್ತಿಯರ, ಹುಡುಗರು ಮಲಗಿಸ್ ಬಾ ಮಲಗಿಸ್ ಬಾ ಅಂತ ಹಠ ಮಾಡಕತ್ತೂರಿ. ಮತ್ತ ಮಕ್ಕೊಂಡವಿಲ್ಲ ನಮ್ಮ ಕೋಣೆಗ, ಆರಾಮ್ ಮಕ್ಕೊಳ್ಳಿ. ಈಗ ಆ ಕೋಣೆಗ ಅದು ದೊಡ್ಡದೈತಿ ಮಂಚ, ಅಲ್ಲಿ ಹೋಗಿ ಅತ್ಲ ಕಡೆಗೆ ನಿಮ್ಮ ಪ್ರಸಾದ್ ಮಾವ ಮಕ್ಕೊಂತಾನ, ಇತ್ಲ ಕಡೆಗೆ ನಿಮ್ಮ ದೊಡ್ಡ ಮಾವ ಮಕ್ಕೋತಾರ. ಏನು ಅವ್ರು ಮಕ್ಕೊಳ್ಳಿ ಗಂಡು ಮಕ್ಕಳು ಕೋಣೆಗ. ನಾನು, ನೀನು, ಜಗದೀಶ ಮೂರು ಮಂದಿ ಇಲ್ಲಿ ಮಕ್ಕೊಳಣ. ಹುಡುಗರು ಮಕ್ಕೊಳ್ಳಿ ಅಲ್ಲಿ ಮಂಚದ ಮೇಲೆ ಮಕ್ಕೊಂಡವು ಬೆಚ್ಚಗ, ಅವ್ರನ್ನೇನು ಎಬ್ಬಿಸ್ಬೇಡ. ಮತ್ತು ಪ್ರತಿಭಾ ಮತ್ತು ಸುಮಿತ್ರಾ ಒಂದು ಕೋಣೆ ಮಕ್ಕೋತಾರೆ. ಅತ್ತಿಯರ, ಅತ್ತಿಯರ, ನನಗೆ ಗಾದಿಲ್ಲ ಅಂದ್ರೆ ನಿದ್ದೆ ಬರಲ್ರಿ. ಅಲ್ಲೇ ಹುಡುಗರ ಜೊತೆ ನಾನು ಮಕ್ಕೋತಿದ್ನಲ್ರಿ. ಮಾವಾರು ಅಲ್ಲವಾ, ನಿಮ್ಮ ಮಾವನ್ನೇನು ಕುತ್ತಿಗೆ ಹಿಡಿದು ಹೊರಗೆ ತಳ್ಳನ್ ನಾನು? ನಿಮ್ಮ ಮಾವನು ಮಕ್ಕೊಳ್ಳೋದಿಲ್ಲ, ಸುಮ್ಮನೆ ಅಲ್ಲಿ ಮಕ್ಕೊಂತಾರ. ನಿಮ್ಮ ಪ್ರಸಾದ್ ಮಾವಗನು ಅಷ್ಟೇ ನಿದ್ದೆ ಬರೋದಿಲ್ಲ. ಅಲ್ರಿ ಅತ್ತಿಯರ, ಬೇಕಾದ್ರೆ ಇವ್ರು ನಮ್ಮ ಕೋಣೆ ಮಕ್ಕಳು ಬಿಡ್ರಿ. ಸುಮಂಗ್ಲ ಮತ್ತು ಜಗದೀಶ್ ಅಣ್ಣವ್ರ ಮಕ್ಕಳಿ, ನಾವು ಬೇಕಾದ್ರೆ ಇಲ್ಲಿ ಮಕ್ಕೊಳ್ಳೋಣಂತ, ನಾನು, ನೀವು. ಏನದು ಮಾತಾಡೋದು ಪ್ರತಿಭಾ? ಹ್ಞೂ, ನಾನು ಅದಂತೀನಿ. ಅಲ್ಲವಾ, ನೀನು ಬಸರಿದ್ದ ಹೆಣ್ಮಗಳು ಚಿಟಿಗ್ಗೆ ಮುಟ್ಟಿಗೆ ಎದ್ದು ಕಾಲ್ ಮಡ್ಯಾಕ ಹೋಗಿರ್ತೀನಿ. ಹಂಗತ ಕೆಳ ಮಕ್ಕೊಂಡಂದ್ರೆ ಸರಸರ ಎದ್ದೇಳಕ್ ಬರ್ತೈತನ? ಆ ಅದೇನ ಅಂತಾರಲ್ಲ, ಹೊಟ್ಟೆ ಇತ್ಕೊಂಡು ನಿನ್ ತಲೆಯಾಗ ಬುದ್ಧಿಗಿದ್ದ ಐತೆ ಇಲ್ಲ ನಿನಗ? ಏನು ಬೇಕಾಗಿಲ್ಲ, ತಣ್ಣಗ ನೀನು ಸುಮಿತ್ರ ಮಕ್ಕೋರಿ ಕೊಣಾಗ ಹೋಗಿ. ಏನು ಆ ಹುಡುಗಿ ಭಾಳ ಸೂಕ್ಷ್ಮ ಐತಿ ಪಾಪ, ಅದು ಜಗ್ಗ ಕೆಲಸ ಮಾಡತ್ತಂತ, ಅದಕ್ಕೂ ರೆಸ್ಟ್ ಬೇಕು. ಹೋಗಿ ಚಂದ ಮಕ್ಕೋ ಹೋರಿ. ತೀರ ನಾನು ಸುಮಿತ್ರಕ್ಕ ಮತ್ತು ಪ್ರತಿಭಾ ಜೊತೆಗೆ ಮಕ್ಕೊಳ್ರಿ. ಯವ್ವ ಬೇಡ, ಅವರಿಬ್ರು ಒಂದಿಟ್ಟು ತಡ ಮಾಡಿ ಹೇಳ್ತಾರ. ಯಾಕಂದ್ರೆ ನೀ ಕಂಡಪಟ್ಟಿ ಕೆಲಸದ ನೀನು. ಈಗ ಹೋಗಿ ಪಟ್ಟಣ ಮುಸ್ರಿ ತಿಕ್ಕಿ ಬಾ. ನಾನು ಇಲ್ಲಿ ಒಂದು ದೊಡ್ಡದೊಂದು ಅದು ಕಲರ್ ಕಲರ್ ಮಣ್ಣು ಇದ್ರ ತಂದಿದ್ವಲ್ಲ ಜಾತ್ರೆಗೆ, ದೊಡ್ಡದು ಅದೇನದು ಕಾರ್ಪೆಟ್, ಅದನ್ನ ಹಾಸ್ತೀನಿ. ಹಾಂ, ತೆಲಗುಂಬು ಚದರ ದಪ್ಪ ದಪ್ಪಗ ಚದರ ಅದಾವು, ಬೇಕಾದಂಗ ಉಣ್ಣಿವು ಹೊಚ್ಕೊಂಡು ಬೆಚ್ಚ ಮಕ್ಕೊಳನಂತ ನಾನು, ನೀನು, ನಿನಗಂಡ. ಹಾಂ, ಹೋಗು, ಬಡ ಬಡ ಹೋಗು, ಸರ ಸರ ತೊಳೆದು ಬಾರ. ಸುಮಂಗ್ಲ, ಯಾಕೆ ಇಷ್ಟು ಹೇಳ್ಸ್ಕೊತಿ? ನಾನು ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ನಡಿ. ನೀ ತಿಕ್ ಕೊಡು, ನಾ ತೊಳಿತೀನಿ.
ಏನು ಬೇಕಾಗಿಲ್ಲ, ಏನು ಏನು ಬೇಕಾಗಿಲ್ಲ. ಅಲ್ಲಿ ಹೀಟ್ರ್ ಹಾಕಿದ್ರೆ ಒಂದು ಕೊಡ ನೀರು ಬಿಸಿ ಬರ್ತಾವು, ಆಕಿ ತೊಳೆದು ಮಾಡ್ಕೊಂಡ್ ಬರ್ತಾಳ. ನೀ ಎಲ್ಲ ಅಡ್ಗೆ ಮನೆ ಸ್ವಚ್ಛ ಮಾಡಿ ನಡಿ ನಡಿ. ಒಂದು ಕೆಲಸ ಮಾಡು, ನೀ ಹಿಟ್ಟು ನಾನು ನಡಿ ಹೇಳ್ತೀನಿ, ನೀನು ಕೆಲಸ ಹಚ್ತೀನಿ ನಾನು. ಸರಿ, ಕೊನೆಗೆ ಹಿಟ್ರ ನಾದ್ಲಿ, ಏನು ಮಾಡೋಕ್ಕಾಗಲ್ಲ. ಅಕ್ಕ, ನೀ ಹಿಟ್ಟರ ನಾದಿಡು, ಕಂಡಾಪಟ್ಟಿ ಹಿಟ್ಟಲ್ಲ, ಹಿಟ್ಟು ನಾದಿ ಫ್ರಿಜ್ಜಿಗಿಡು, ನಾನು ಹೋಗಿ ಮುಸ್ರಿ ತೊಳ್ಕೊಂಬರ್ತೀನಿ. ಮತ್ತೇನು ಮಾಡ್ಬೇಕು? ಈ ಕಡೆ ಇಳಿತೀನಿ ತಡ್ರಿ ಅತ್ತೀರ. ಪ್ರತಿಭಾ, ಈ ಕಡೆ ಬಾ ಇಲ್ಲಿ, ನಾ ಇಳಿತೀನಿ, ನೀ ಈ ಕಡೆ ಬಾ. ನೀನಲ್ಲಿ ಬಾ ಇಲ್ಲಿ, ನನ್ನ ಹಿಂದೆ. ಬಗ್ಬೇಡ ಅಂತ ಹೇಳಕತ್ತೀನಿಲ್ಲ, ಬಗ್ಗದ್ದು ಎದ್ದೇಳದ್ ಮಾಡಬಾರ್ದು. ಸರಿ ಇಲ್ಲ, ಎಲ್ಲ ನಿಗಿಸ್ತೀನಿ, ಕಾಲೆಲ್ಲ ನಿಗಿಸ್ತೀನಿ, ಏನಾಗುದಿಲ್ಲ. ಆಹಾ, ಏಂತ ಜುನ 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 ಅಂತ ವಯವ ನೆಲಾರ. ಈಗ ಒಂದಿಟ್ಟು ಸಮಾಧಾನ ಆತ್ ನೋಡು. ಆಕಿ ಅವಾಗ ಇದ್ರಾಗ ಕೊಪ್ಪಳ ಜಾತ್ರೆಗೆ ಹೋದಾಗ ತೊಗೊಂಬಂದಿದ್ವಿ. ಈ ಸರಿ ಡಿಸೆಂಬರ್ 5ಕ್ಕೆಲ್ಲ ಜಾತ್ರೆ ಈಕಿನ ಪ್ರತಿಭಾ. ಗವಿಸಿದ್ದೇಶ್ವರ ಜಾತ್ರೆ ರೀ ಡಿಸೆಂಬರ್ 5ಕ್ಕೆ ರೀ. ಗುದ್ನೇಶ್ವರ ಜಾತ್ರೆ ಆಗಿ ಕರೆಕ್ಟ್ ಒಂದು ತಿಂಗಳಿಗಲ್ರಿ ಹುಣ್ಣಿಮೆಗೆನ. ಇದು ಹೊಸ ಹುಣ್ಣಿಮೆಗೆ ಆಗತ್ತೆ ರೀ ಗುದ್ನೇಶ್ವರ ಜಾತ್ರೆ. ಅದು ಯಾವ್ದೋ ಹುಣ್ಣಿಮೆ ಅಂತಾರ್ರಿ, ಆ ಹುಣ್ಣಿಮೆಗೆ ಗವಿಸಿದ್ದಪ್ಪನ ಜಾತ್ರೆ 5ನೇ ತಾರೀಕು. ಅತ್ತಿಯರ, ಅತ್ತಿಯರ, ಏನ್ರಿ ಅತ್ತಿಯರ, ಒಳಗ ಅಡ್ಗೆ ಮನ್ಯಾಗ ಸಿಂಕಿದ್ರು ಅಷ್ಟು ಅಲ್ಲಿ ಕೂಡಿಟ್ಬಿಟ್ಟಿರಿ. ಅವ್ವ, ಎಂತ ತಂಡೈತ್ರಿಪ್ಪ. ಅಯ್ಯಯ್ಯ, ಸಿಂಕ್ ಒಳಗೆ ಮತ್ತೆ ಭಾಳಾಗಲ್ಲನ ಭಾಂಡೆವು, ಅದಕ್ಕೆ ಹೊರಗೆ ಕೂಡಿಟ್ಟಿದ್ ನಾನು. ಈಗ ತಿಕ್ಕಿ ಬಂದಿಲ್ಲ ನೋಡಿ, ಹಾಸ್ ರೆಡಿ ಮಾಡೀನಿ. ಇದ್ರಾಗ ಆ ಕಡೆಗೆ ಡೈನಿಂಗ್ ಟೇಬಲ್ ಇಟ್ಟಿವಲ್ಲ, ಅದ್ರಿಂದ ಓಸು ಹಾಸಿಗೆ ಹೊಂಚಿಟ್ಟು ನೋಡು, ತೊಗೊಂಬ. ಅದ್ರೊಳಗೆ ಒಂದು ಒಂದು ನಾಲ್ಕಲ್ಲ, ನಾನು ನೀನು ನಿನ್ನ ಗಂಡಲ್ಲ, ಹುಡುಗರು ಅಲ್ಲಿ ಮಕ್ಕೋತಾವ. ಒಂದು ಮೂರು ತೆಲುಗುನ್ ತೊಗೊಂಬ. ನಾನು ಅಲ್ಲೇ ಹಿಂದೆ ಕೆಳಗೆ ಕುತ್ನಿವು ದೊಡ್ಡ ದೊಡ್ಡ ದಪ್ಪನೆ ಉಣ್ಣಿ ಹೋದ ನೋಡು, ಚದರ ತೊಗೊಂಬ. ನಿನಗೊಂದು, ನನಗೊಂದು, ನಿನ್ನ ಗಂಡಗೊಂದು. ನೀನು ಒಂದು ಕೆಲಸ ಮಾಡು, ನೀನು ಆಚೆ ಕಡೆ ಗ್ವಾಡಿ ಮಕ್ಕಳ, ನೀನು ನಡಕ್ ಮಕ್ಕೋ, ನಿನ್ನ ಗಂಡ ಆಚೆ ಗ್ವಾಡಿ ಮಕ್ಕೋತಾನ, ನಾ ಈಚೆ ಕಡೆ ಮಕ್ಕೋತೀನಿ ಅಂತ. ಅಂದ್ರೆ ಪಟ್ಟನ 4 ಗಂಟೆಗೆ ನೀನು ಎಬ್ಬಿಸ್ಬಿಡ್ತೀನಿ. ಏನು ನೀವೇನವ ಇಬ್ರು ಕಣ್ಣು ಬಾಯಿ ಬಿಟ್ಕೊಂಡು ನಿಂತ್ಕೊಂಡ್ರಲ್ಲ ನೋಡ್ಕೊಂತ. ನಡ್ರಿ, ನಿಮ್ಮ ನಿಮ್ಮ ಕೋಣೆಗೆ ಹೋಗಿ ಮಕ್ಕೋ ನಡ್ರಿ ಸಾಕು. ಕರ್ಕೊಂಡು ಹೋಗು ಪ್ರತಿಭಾ. ಅಕ್ಕ ಬಾ ಹೋಗಣ. ಅತ್ತಿಯರ, ಮುಂಜಾನೆ ಲಘು ಎಷ್ಟೊತ್ತಿಗೆ ನಿಮ್ಗೆ ಎಚ್ಚರ ಕೂಡ ನಂಗೂ ಎಬ್ಬಿಸ್ಬಿಡ್ರಿ, ಇಲ್ಲ ನಾನು ಅಲಾರಾಮ್ ಇಟ್ಕೊಳ್ಳೇನ್ರಿ? ಏನು ಬೇಡ, ಏನು ನೀ ಆರಾಮಾಗಿ ನಿಂಗೆ ಯಾವಾಗ ಎಚ್ಚರ ಆಗತ್ತೆ ಅವಾಗ ಎದ್ದು ಬಾ. ಈಕಿನಂಕ್ರು ಎಬ್ಸಕ್ಕೆ ಹೋಗ್ಬೇಡ ಪ್ರತಿಭಾನ, ಚಳಿ ಭಾಳ ಐತಿ, ಮೊದ್ಲ ಬಸ್ರಿದ್ದ ಹೆಣ್ಮಗಳು ಹೆಚ್ಚು ಕಮ್ಮಿ ಆತಂದ್ರ ಯಾರು ಹೊಣೆ ಏನು? ಅದಕ್ಕೆ ಆಕಿ ಮಕ್ಕೊಳ್ಳಿ, ನೀ ನಿನಗೆ ಯಾವಾಗ ಎಚ್ಚರಾಗತ್ತೆ ಎದ್ದು ಬಂದು ನಿನಗೇನಾಗುತ್ತೆ ಒಂದು ಹೆಲ್ಪ್ ಮಾಡುವಂತೆ ಅಂತ. ನಾನು ಮತ್ತು ನಮ್ಮ ಸುಮಂಗ್ಲವ ಇಡೀ ಮನೆ ಜವಾಬ್ದಾರಿ ನಮ್ಮ ಸುಮಂಗ್ಲವ ತಗೋತಾಳೆ. ಹಾಂ, ಹೋಗೋರಿ ಮಕ್ಕೋರಿ. ನಿಂತಲ್ವಾ ಸುಮಂಗ್ಲ, ಹೋಗಿ ತಗೊಂಬ ತೆಲುಗುಂಬ ಅವನು, ನಿನ್ನ ಗಂಡ ಎಲ್ಲದನ?
ಅವ್ರು ಇನ್ನೂ ಬಂದಿಲ್ರಿ. ಭಾಳ ಮಾಡಿ ಅವರು ಕುಡಿಯಕ್ಕೆ ಹೋಗ್ಯಾರ ಕಾಣ್ತೈತ್ರಿ. ಥೂ, ಅದೇನು ದರಿದ್ರನ್ ಕಲ್ತ್ಬಿಟ್ಟಾನ ಏನೋ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಒಬ್ಬರಿಗೂ ಆ ಚಾಳಿಲ್ಲ ಅಂತದ್ರಾಗ ಎಲ್ಲಿದ್ದ ಕಲ್ತಾನೆ ಏನದನ್ನ. ಅತ್ತಿಯರ, ನೀವು ಹೇಳೋದ್ ನೋಡಿದ್ರ ನಾನೇನ್ರ ಕಲ್ಸಿನನ್ರಿ? ನಾನೇನು ಕಲ್ತಿಲ್ರಿ. ನಿಮ್ಮ ಮಗ್ಗ ಮೊದ್ಲಿಂದನೂ ಅದಾವ ಅವೆಲ್ಲ, ನಿಮಗೆ ಗೊತ್ತಿಲ್ಲ ಅಷ್ಟ. ಅವ್ರದ್ದು ಏನಪ್ಪ ಪೌರುಷ ತೋರ್ಸದಿದ್ರು ಹೆಂಡತಿ ಮುಂದೆ ತೋರಿಸ್ತಾರ. ತಾಯಿ ಮುಂದೆ ತಂದೆ ಮುಂದೆ ಭಾಳ ಒಳ್ಳೆಯರು. ಬಾಯಾಗ ಬಟ್ಟಿಟ್ರೆ ಕಡೆಯಕ್ಕೂ ಬರಲ್ಲ ಅನ್ನಂಗೆ ಇರ್ತಾರ. ಇನ್ನೂ ಅಮಾಯಕರು, 3 ವರ್ಷದ ಮಗು ಆಡ್ದಂಗೆ ಆಡ್ತಾರ. ನಿಮಗೇನು ಗೊತ್ತಿರಲ್ಲ. ಅವ್ರ ದೋಸ್ತರನ್ನೂ ಕೇಳ್ರಿ, ಅವ್ರ ಗುಣಗಾನ ಎಲ್ಲ ಚಂದಾಗ ಎಳೆ ಎಳೆಯಾಗಿ ನೀವು ಬಿಡಿಸಿ ಹೇಳ್ತಾರ ಏನೇನು ಮಾಡ್ತಾರಂತೇಳಿ. ಈ ಚಳಿಯಾಗಿ ಇಷ್ಟೊತ್ತು ಮುಸ್ರಿ ತಿಕ್ಕಿ ನನಗೆ ಸಾಕಾಗೋಗೈತಿ. ಏನಾರ ಮಾಡವ ನೀನು, ನಾನು ಹೋಗಿ ಒಂದಿಟ್ಟ ಎರಡಿಸ್ಕೊಂಬರ್ತೀನಿ. ಪೂಜೆ ಲಘು ಹೇಳ್ಬೇಕು. ನಡಿ ನಡಿ, ಬಡ ಬಡ ಮಕ್ಕೊಂಡ ನಡಿ.
ಸುಮಂಗ್ಲ.
ಥೂ, ನಿಮ್ಮ ಜನ್ಮಕ್ಕೊಂದಿಷ್ಟು ನಿಮ್ಮ ಮಗ ನಾಯಿ ನೆಕ್ಲಿ. ಕುಡ್ದು ಬಂದಿರಲ್ರಿ, ನಾಚಿಕೆ ಮಾನ ಮರ್ಯಾದಿಲ್ಲನ? ಇನ್ನೊಂದಿಷ್ಟು ಆ ಸುಮಿತ್ರನ್ ಮುಂದ, ಆ ಪ್ರತಿಭಾನ್ ಮುಂದ ನನ್ನ ಮರ್ಯಾದೆ ತೆಗಿಬೇಕಂತ ಮಾಡ್ರಿ ನೀವು. ನೋಡ್ರಿ ಇಲ್ಲಿ, ನನಗ ನಿಮಗ ನಿಮ್ಮವ್ವ ಕೊಟ್ಟಿರೋ ಜಾಗ ನೋಡ್ರಿ ಇಲ್ಲೊಂದಿಟ್ಟ.
ಯಾ ಜಾಗ ಕೊಟ್ಲೆ? ಅದ ಜಾಗ ಕೊಡು ಕೊಡು ಅಂತಾರೆ, ಕೇಳಿ ಕೇಳಿ ಜಾಗ ಹೋಗೈತಿ. ಯಾ ಜಾಗ ಕೊಟ್ಲ ಬವ್ವ? ಕೊಟ್ಟಿದ್ದ ಜಾಗ ನಿನ್ನ ಹೆಸರು ಬರ್ಸ್ಕೊಟ್ಟು ಸುಮ್ಮನೆ ಬರೋದಲ್ಲರ.
ನನ್ನ ಹೆಸರು ಬರ್ದು ಕೊಟ್ಟಿಲ್ಲ ನಿಮ್ಮವ್ವ. ಈ ಕಾರ್ಪೆಟ್ ಮೇಲೆ ಮಕ್ಕೋಬೇಕಂತ ನಾನು ನೀವು ಹೇಳ ನಿಮ್ಮವ್ವ. ಆ ಪ್ರತಿಭಾಗ, ಆ ಸುಮಂಗ್ಲ, ಸುಮಂಗ್ಲ ಅಂತ ನೋಡು, ಆ ಸುಮಿತ್ರಾಗ ಚಂದಗ ಬೆಚ್ಚಗ ರೂಮ್ನಾಗ ಮಕ್ಕೊಳಕ್ ಹೇಳಾಳ.
ಹುಡುಗರು ಹುಡುಗರು ಇಲ್ಲಿ ಮಕ್ಕೊಳಲ್ಲ, ತಂಡಕ್ಕ ಅಂತ ಹೇಳುವಾಗ ನಮ್ಮ ಹೋಗ.
ಆ ನೆವ ಮಾಡಿನ ನಾನು ಬೆಚ್ಚಗ ಅತ್ತೆಯ ರೂಮ್ನಾಗ ಹೋಗಿ ಮಕ್ಕೊಂಡ್ರಾತ್ ಗಡತ್ತಾಗೆ ಅಂತ ನಾನು ಪ್ಲಾನ್ ಮಾಡಿದ್ದೆ. ಹುಡುಗರ್ನ ಹೋಗಿ ಅತ್ತೆಯ ರೂಮ್ನಾಗ ಮಲಗಿಸುನು ಬಂದಿದ್ದೆ. ಏನು ಮಾಡೋದು, ಅತ್ತಿಯರ್ ನನ್ನ ಪ್ಲಾನ ಉಲ್ಟಾ ಮಾಡ್ಬಿಟ್ರು. ಅಲ್ಲೇನ ನಿಮ್ಮ ಅಣ್ಣ ಪ್ರಸಾದ ಮತ್ತ ಮಾವನ ಮಕ್ಕೋತಾರಂತ. ನೀನು ನಿನಗಂಡ ನಾನು ಇಲ್ಲೇ ಮಕ್ಕಳನ, ಮುಂಜಾನೆ ನೀ ಲಘು ಲಘು ಅಡ್ಗೆ ಮಾಡ್ಬೇಕು. ಏನೋ ನಂತವ್ರ ಮನೆಗೆ ಹೊಂಟಾರೇನ್ರಿ ಇವ್ರ ಅಡ್ಗೆ ಎಲ್ಲ ಕಟ್ಕೊಂಡು? ಆ ನನ್ನನ್ನ ಬಗ್ಗೆ ಬಹು ಅನಿಸ್ತಾರ. ನಾನು ಯಾಕ್ರಿ ಮಾಡ್ಬೇಕು ಅಷ್ಟಕ್ಕೊಂದು ಕೆಲಸ? ರೇ, ನಂಗೆ ಇಲ್ಲಿ ಮಕ್ಕೊಳಕ್ ಆಗಲ್ರಿ.
ಊಟ ಐತ ನಂಗೆ ಊಟಕ್ಕೆ.
ಮೊನ್ನೆ ಕೇಳಕತ್ತೀನಿ, ನಂಗೆ ಇಲ್ಲಿ ಮಕ್ಕೊಳಕ್ ಆಗಲ್ಲ. ಇಷ್ಟು ಕಂಜೆಸ್ಟೆಡ್ ರೂಮ್ನಾಗ ನಂಗೆ ಇರಕ್ ಆಗಂಗಿಲ್ಲ. ಎಲ್ಲ ನಿಮ್ಮಿಂದನ.
ಏನ ನನ್ನಿಂದ? ಹ್ಞೂ, ನಿನ್ನಿಂದ, ನಿಮ್ಮ ಅಣ್ಣನಿಂದ. ಹ್ಞೂ, ಅವು ಬರೋಕ್ಕಿಂತ ಮುಂಚೆಕ್ಕೆ ನಮ್ಮ ಮಕ್ಕೊಂಬಿಡ್ತನಪ್ಪ. ಕೊಡೋದು ಬಂದೇನಲ್ಲ ಹಾಟ್ಯ ಅಂತ ಬೈತಾಳ.
ಏ ಥೂ, ಹೆಂಗ್ ಮಕ್ಕೊಂಡ್ರು ನೋಡಿ, ದನ ಮಕ್ಕೊಂಡಂಗ. ಹಾಳಾಗೋಗ್ಲಿ. ಕುಡ್ದಾರ ಎಲ್ಲಿ ಮಕ್ಕೊಂಡ್ರೇನು, ಗಟರದ ಮಕ್ಕೊಂಡ್ರು ಇವ್ರಿಗೆ ಉಪ್ಪರಿಗೆ ಮ್ಯಾಗ ಮಕ್ಕೊಂಡಂಗ ಅನ್ಸುತ್ತ. ನನ್ನ ಕರ್ಮ, ಹೆಂಗಪ್ಪ ಈ ಮನೆ ಕಾಲ ಕಳಿಬೇಕು? ಅದೇನೋ ಅಂತಾರಲ್ಲ, ಇದ್ರ ಯಾ ತಪ್ಪು ಮಾಡಿದ್ರು ಸಿಕ್ಕಾಕೊಳ್ಳಾರ್ದಂಗ ರಾಣಿ ಥರ ಇರಬೇಕು. ಎಲ್ಲ ತಪ್ಪು ಸಿಕ್ಕಾಕೊಂಡ್ ಮ್ಯಾಗನು ಇಲ್ಲಿ ಬಂದು ಇರೋ ಪರಿಸ್ಥಿತಿ ಏನ್ರಿ? ನಾಯಿ ನಾಯಿಕಿನ್ನ ಕಡಿಯಾಗಿತ್ತು ನನ್ನ ಪರಿಸ್ಥಿತಿ. ಥೂ, ನಂದು ಒಂದು ಜೀವನ.